ಎಲ್ಲರಿಗೂ ನಮಸ್ಕಾರ. ಸಂಕ್ರಾಂತಿಯ ಈ ಒಂದು ಶುಭ ಸಂದರ್ಭದಲ್ಲಿ ಇನ್ನೊಂದು ಹಾಡನ್ನು ಹಾಡುವ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಕರುಳಿನ ಕುಡಿ ಈ ಚಿತ್ರದ ಹಾಡು. ಬನ್ನಿ ಕೇಳೋಣ. ಮೈಸೂರು ದಸರಾದ ಒಂದು ಸಂಭ್ರಮವನ್ನ ಸಂಕ್ರಾಂತಿಯಲ್ಲಿ ಅನುಭವಿಸಿದರೆ ಹೇಗಿರುತ್ತೆ, ಬನ್ನಿ ಕೇಳೋಣ. ನಾನು ಇನ್ನೂ ಹೆಚ್ಚಿನ ಪ್ರಯತ್ನ ಮಾಡಬೇಕು ಈ ಹಾಡನ್ನು ಕಲೀಲಿಕ್ಕೆ. ಅಲ್ಲಲ್ಲಿ ತಪ್ಪಾದರೆ ಕ್ಷಮಿಸಿ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೋ ನಗೆಯ ಪನ್ನೀರ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೋ ನಗೆಯ ಪನ್ನೀರ. ಚಾಮುಂಡಿ ಮಹಿಷನ ಕೊಂದ ಮಹಾರಾತ್ರಿ, ಧರ್ಮ ಧರ್ಮವ ಸೋಲಿಸಿದ ರಾತ್ರಿ. ಚಾಮುಂಡಿ ಮಹಿಷನ ಕೊಂದ ಮಹಾರಾತ್ರಿ, ಧರ್ಮ ಧರ್ಮವ ಸೋಲಿಸಿದ ರಾತ್ರಿ. ಕನ್ನಡ ಜನತೆಗೆ ಮಂಗಳ ರಾತ್ರಿ, ಕನ್ನಡ ಜನತೆಗೆ ಮಂಗಳ ರಾತ್ರಿ, ಮನೆ ಮನೆ ನಲಿಸುವ ಶುಭ ನವರಾತ್ರಿ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ. ಮಾರ್ನೋಮಿ ಆಯುಧ ಪೂಜೆಯ ಮಾಡಿ ಮಾತಾಯ ಚರಣದೆ ವರವನು ಬೇಡಿ. ಮಾರ್ನೋಮಿ ಆಯುಧ ಪೂಜೆಯ ಮಾಡಿ ಮಾತಾಯ ಚರಣದೆ ವರವನು ಬೇಡಿ. ಮಕ್ಕಳು ನಾವೆಲ್ಲ ಒಂದಾಗಿ ಕೂಡಿ, ಮಕ್ಕಳು ನಾವೆಲ್ಲ ಒಂದಾಗಿ ಕೂಡಿ, ಕೊಂಡಾಡುವ ಶುಭ ನವರಾತ್ರಿ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ. ಶತ್ರುವಾಳಿಸಲು ಶಸ್ತ್ರವ ಹೂಡಿ, ಬಡತನ ಹರಿಸಲು ಪಂಥವ ಮಾಡಿ. ಶತ್ರುವು ಅಳಿಸಲು ಶಸ್ತ್ರವ ಹೂಡಿ, ಬಡತನ ಹರಿಸಲು ಪಂಥವ ಮಾಡಿ. ಹೆಗಲಿಗೆ ಹೆಗಲು ನಾವು ಜೊತೆ ನೀಡಿ, ಹೆಗಲಿಗೆ ಹೆಗಲು ನಾವು ಜೊತೆ ನೀಡಿ, ಕುಣಿಯೋಣ ತಾಯಿಯ ಹೆಸರನ್ನು ಹಾಡಿ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ. ಇದು ಒಂಥರ ಸಂಭ್ರಮದ ಒಂದು ದಿನ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಎಷ್ಟೋ ಈ ಒಂದು ನಾಗರಿಕತೆಯ ಒಂದು ದಿನದಲ್ಲಿ ಬಹಳಷ್ಟು ಮನಸ್ಸಿಗೆ ಆತಂಕ ಹುಟ್ಟಿಸುವಂತಹ ದಿನಗಳಿರ್ತವೆ. ಹೊಸ ವರ್ಷದ ಸಂಭ್ರಮವನ್ನು ಕೆರಳಿಸುವಂತಹ, ಅರಳಿಸುವಂತಹ ಒಂದು ದಿನಗಳಿರ್ತವೆ. ಆಮೇಲೆ ಎಷ್ಟೋ ಒಂದು ಸಂದರ್ಭ, ಸಂಬಂಧಗಳು ಎಲ್ಲದರಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲರಿಗೂ ಒಂದು ರೀತಿಯ ಆತಂಕ, ಒಂದು ಪ್ರೆಷರು, ಮೈಂಡು ಇವೆಲ್ಲ ವರ್ಕ್ ಆಗ್ತಾ ಇರೋಂಥ ಒಂದು ಸಂದರ್ಭದಲ್ಲಿ ನಾವೇನು ಹೇಳಬೇಕು ಅಂತಂದರೆ, ಸಂಬಂಧಗಳಿಗೆ ಬೆಲೆ ಕೊಡಿ, ಅದ್ರ ಜೊತೆಗೆ ಹೆಚ್ಚು ಒಂದು ಏನು ಒಳ್ಳೆಯ ಮಾತುಗಳನ್ನು ಆಡೋದು, ಮತ್ತೆ ಇತರರ ಒಂದು ಪರಿಸ್ಥಿತಿಯನ್ನು ಕೂಡ ಅರ್ಥ ಮಾಡ್ಕೊಳ್ಳುವಂತಹ ಒಂದು ಸಂದರ್ಭವನ್ನು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ಸಂಕ್ರಾಂತಿಯ ದಿನ ಎಲ್ರಿಗೂ ಒಳ್ಳೇದಾಗ್ಲಿ, ಈ ಒಂದು ಸಂಭ್ರಮ ನಿಮ್ಮಲ್ಲಿ ಹೆಚ್ಚು ದಿನ ಉಳಿಲಿ, ಮತ್ತೆ ಸಂಬಂಧಗಳು ಬೆಳೀಲಿ, ಮತ್ತೆ ಈ ವರ್ಷದ ಮೊದಲ ಹಬ್ಬದ ಒಂದು ಏನು ಖುಷಿ ಇದೆ ಇದೆ ಹೀಗೆ ರೀತಿ ಪೂರ್ತಿ ವರ್ಷ ಹೀಗೇನೆ ಇರಲಿ ಅಂತ ಹೇಳ್ತಾ ಈಗ ನಾನು ಬೀಳ್ಕೊಡ್ತಾ ಇದ್ದೇನೆ. ನಾನು Dr Shiva Murthy N. ನನ್ನ ಒಂದು ಚಾನೆಲ್ಗೆ ಮತ್ತೆ ಮತ್ತೆ ಭೇಟಿ ಕೊಡಿ. Doctor Shivamurthy N Kannada pharmacology. ಈ ಒಂದು ಎರಡು ಆಕ್ಟಿವಿಟಿಗಳನ್ನು ನಾನು ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರ ಒಂದು ಸಹಕಾರದಿಂದ ಇನ್ನೂ ಹೆಚ್ಚು ಜನರು ಜೊತೆಗೆ ನಾನು ಬೆರೆಯುವಂತಹ ಒಂದು ಸಂದರ್ಭ ಮೂಡಲಿ ಅಂತ ಹೇಳ್ತಾ ಈಗ ಬೀಳ್ಕೊಡ್ತಾ ಇದ್ದೇನೆ. ಧನ್ಯವಾದಗಳು.